ಅದ್ರಲ್ಲಿ
ಮೋಷನ್ ಆಗಲ್ಲ, ನಾನು ಮಾಡ್ಕೊಡ್ತೀನಿ.
ಓಕೆ.
ತೆಳ್ಳೆ ಬರ್ತತ ಕ್ಲಿಯರ್ ಮಾಡ್ಕೊಡ್ತೀನಿ.
ಹಾಂ ಹಾಂ
ಬ್ಯಾಕ್ ಪೇನ್ ಐತಾ ಕ್ಲಿಯರ್ ಮಾಡ್ಕೊಡ್ತೀನಿ. ನಿಮ್ಗೆ ಏನಾದ್ರು ಮೋಷನ್ ಆಗಿಲ್ಲ ಅಂದ್ಕೊಳ್ಳಿ, ನಾನೇನು ಮಾಡ್ತೀನಿ ಗೊತ್ತಾ?
ಹ್ಞೂ
ಎಡಗೈ ಹೆಬ್ಬೆರಳಿಗೆ ಒಂದು ಡಾರ್ಕ್ ಬ್ಲೂ ಹಾಕ್ತೀನಿ, ನಿಮ್ಗೆ ಈಸಿ ಮೋಷನ್ ಆಗುತ್ತೆ.
ಹ್ಞೂ ಹ್ಞೂ ಈ ಥರನೇನಾ?
ಇಷ್ಟೇ. ಇಲ್ಲಿ ಒಂದು ಡಾರ್ಕ್ ಬ್ಲೂ ಕಲರ್ ರಿಂಗ್ ಹಾಕಿದರೆ ನಿಮ್ಗೆ ಈಸಿಯಾಗಿ ಮೋಷನ್ ಆಗುತ್ತೆ.
ಓಕೆ. ಹ್ಞೂ ಈ ಥರ. ಓಕೆ.
ಇದು ವರ್ಕ್ ಆಗೋದಕ್ಕೆ 3 ದಿನ ಆಗ್ಬೋದು, 5 ದಿವಸ ಆಗ್ಬೋದು, ವಾರ ಆಗ್ಬೋದು.
ಹಾಂ, ಒಂದು ಹಾಕೋತಾನೆ ಇರಬೇಕಾ ಇದು ಬಣ್ಣ ಹೋದಾಗ?
ದಿನಕ್ಕೊಂದು 3-4 ಗಂಟೆ ಅಷ್ಟೇ, ಡೈಲಿ ದಿನಪೂರ್ತಿ ಬೇಕಾಗಿಲ್ಲ.
ಹಾಂ, ಓಕೆ.
ದಿನಕ್ಕೊಂದು 3-4 ಗಂಟೆ
ಯಾವಾಗ ಆಗುತ್ತೆ ಅವಾಗ ಒಂದು ಈ ಥರ ಒಂದು ಹಾಕೊಂಬಿಡು.
ಒಂದೇ ಸತಿ, ಒಂದೇ ಸತಿ.
ಹಾಂ, ಒಂದೇ ಸತಿ,
ಏನೋ 1 ಗಂಟೆಗೆ ಹಾಕ್ಕೊಂಡಿದ್ದೀನಿ, 3 ಗಂಟೆಗೆ 4 ಗಂಟೆಗೆ ಅಳಿಸ್ತೀನಿ, ಮುಗೀತು, ಮತ್ತೆ ಹಾಕ್ಕೊಳಂಗಿಲ್ಲ
ಒಂದಿನಕ್ಕೆ ಒಂದೇ ಸತಿ ಮುಗಿದೋಯ್ತು.
ಅಷ್ಟೇ.
ಹಾಂ, 3-4 ಅವರ್ಸ್ ಅದು ಕೈ ಮೇಲೆ ಇರಲಿ.
ಇವಾಗ ನೀನು ನಾಳೆ ಬೆಳಿಗ್ಗೆ ಮೋಷನ್ ಆಗಬೇಕಪ್ಪ, ಇದು ವರ್ಕ್ ಆಗ್ಬೋದು, ಆಗದೇ ಇರ್ಬೋದು.
ಹಾಂ ಹಾಂ
ನಾಳೆ ಬೆಳಿಗ್ಗೆ ಲಾಕ್ಸಿಟಿವ್ ತಗೋ ನೀನು.
ಹ್ಞೂ
ಬಟ್ 3 ದಿನ ಆದಮೇಲೆ, 5 ದಿನ ಆದಮೇಲೆ ಇದು ವರ್ಕ್ ಆದಮೇಲೆ ನಿನ್ಗೆ ಮಾತ್ರೆ ಬೇಕಾಗಲ್ಲ,
ಹಾಂ, ಮಾತ್ರೆ ಬಿಟ್ಬಿಡಿ.
ಅವಶ್ಯಕತೆ ಇಲ್ಲಲ್ಲ.
ಅಂದರೆ ಇವಾಗ ಹಚ್ಚಿದ್ದು ಇಮಿಡಿಯೇಟ್ ನಾಳೆನೂ ವರ್ಕ್ ಆಗುತ್ತೆ ಅಂತ ಏನಿಲ್ಲ, ಬಟ್ ಅದೇನು ಲಾಂಗ್ Term cure.
ವರ್ಕ್ ಆಗ್ಬೋದು. C, ನನಗೆ 10ರಲ್ಲಿ 5 ಜನಕ್ಕೆ ನಾಳೆ ಬೆಳಿಗ್ಗೆ ವರ್ಕ್ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ
ಕೆಲವರು 5 ವರ್ಷದಿಂದ 10 ವರ್ಷದಿಂದ ಇರ್ತೈತೆ, ಅವ್ರಿಗೆ ನಾಳೆ ಬೆಳಿಗ್ಗೆ ವರ್ಕ್ ಆಗದೇ ಇರ್ಬೋದು, ಬಟ್ ಒಂದು ವಾರಕ್ಕೆ ವರ್ಕ್ ಆಗ್ಬೋದು.
ಹೌದು. ಹ್ಞೂ
ವಾರದ ತನಕ ಮೆಡಿಸಿನ್ ತಗೋ, ಆಮೇಲೆ ಬೇಕಾಗಿಲ್ಲ ಅಷ್ಟೇ.
ತಗೋ. ಈ ಕೆಲವು ಸಲ ಮೆಡಿಷನಿಂದ ಆಗುವಂಥ ಸೈಡ್ ಎಫೆಕ್ಟ್ಗಳನ್ನ ಏನು ಮಾಡೋದು? ಈಗ ನಾವು ಏನು ತಲೆನೋವು ಡೈಲಿ ತಗೋತಾನೆ ಇರ್ತೀವಿ,
ಸಿ, ನನಗೆ ತುಂಬ ಜನ ಕೇಳ್ತಾರೆ, ಮೆಡಿಸಿನ್ ತಗೊಳ್ಳ, ಮೆಡಿಸಿನ್ ಬಿಡ್ಲಾ, ಮೆಡಿಸಿನಿಂದ ಏನಾಗುತ್ತೆ, ಅದೇನು ಗೊತ್ತಿಲ್ಲ.
ಗೊತ್ತಿಲ್ಲ.
ನಾನು ಸೆಕೆಂಡ್ PUCನಲ್ಲಿ ಆರ್ಗ್ಯಾನಿಕ್ ಕೆಮಿಸ್ಟ್ರಿ, ಇನ್ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅಷ್ಟು ಬಯಾಲಜಿ ಓದಿರೋದು ಬಿಟ್ಟರೆ ಮೆಡಿಕಲ್ ನಾಲೆಡ್ಜ್ ನನಗಿಲ್ಲ.
ಹ್ಞೂ ಹ್ಞೂ
I don't know about medicine. Biochemistry ಬಗ್ಗೆ ನನಗೆ ಕೇಳಬೇಡಿ.
ಹ್ಞೂ ನಮ್ಮ ಮೆಡಿಷನ್ ಬಗ್ಗೆ ಕೇಳಿ,
ಗ್ಯಾಸ್ಟ್ರಿಕ್ ಮಾತ್ರೆ ನಿನಗೇನಪ್ಪ ಮೋಷನ್ ಆಗಲ್ಲ, ನಾನು ಮಾಡ್ಕೊಡ್ತೀನಿ.
ಅದ್ರಲ್ಲಿ ಓಕೆ.
ತೆಳ್ಳೆ ಬರ್ತತ ಕ್ಲಿಯರ್ ಮಾಡ್ಕೊಡ್ತೀನಿ.
ಹಾಂ ಹಾಂ
ಬ್ಯಾಕ್ ಪೇನ್ ಐತಾ ಕ್ಲಿಯರ್ ಮಾಡ್ಕೊಡ್ತೀನಿ.
ಓಕೆ.
ಸರ್ಜರಿ ಮಾಡಿಸ್ಲಾ, ಮೆಡಿಸಿನ್ ಮಾಡಿಸ್ಲಾ ನನಗೆ ಗೊತ್ತಿಲ್ಲ.
ಈಗ ಮೋಸ್ಟ್.
ನಾನು ಗೊತ್ತಿಲ್ಲದೆ ವಿಷಯದಲ್ಲಿ ಎಂಟ್ರಿ ಆಗಬಾರ್ದು.